ಆಗಿನ ವಿದ್ಯೆ ಹಾಗೆ ಹೇಳ್ತಿದ್ರು ಅಂತ ಕೇಳಿದ್ರು ಗುರುಗಳು. ಹೇಳು ಮಗು ಒಂದು ಎರಡು, ಶಿವಶಕ್ತಿ ಎರಡು. ಹೇಳು ಮಗು ಎರಡು ಮೂರು, ಶಿವನಿಗೆ ಮೂರು ಕಣ್ಣುಗಳು. ಹೇಳು ಮಗು ಮೂರು ನಾಲ್ಕು, ವೇದಗಳ ನಾಲ್ಕು. ಹೇಳು ಮಗು ನಾಲ್ಕು ಐದು, ಪಂಚಾಚಾರ್ಯರ ಐದು, ಪಂಚತತ್ವ ಐದು. ಹೇಳು ಮಗು ಐದು ಆರು, ಋತುಗಳು ಆರು. ಹೇಳು ಮಗು ಆರು ಏಳು, ವಾರಕ್ಕೆ 7 ದಿನಗಳು, ಸಪ್ತ ಸ್ವರಗಳು. ಹೇಳು ಮಗು ಏಳು ಎಂಟು, ಅಷ್ಟಾವರಣಗಳು ಎಂಟು. ಹೇಳು ಮಗು ಎಂಟು ಒಂಬತ್ತು, ನವಗ್ರಹಗಳು ಒಂಬತ್ತು. ಹೇಳು ಮಗು ಒಂಬತ್ತು 10, ನೀ ಕೀರ್ತಿ ಶಿಖರವನ್ನ ಹತ್ತು ಅಂತ ತಿಳ್ಕೊಂಡು ಹೇಳ್ತಿದ್ರು. ಇದ್ರ ಮೇಲೆ 3 ತಿಂಗಳ ಪ್ರವಚನ ಮಾಡಬಹುದು. ಈ ಬರೀ ಇದ್ರ ಮೇಲೆ 3 ತಿಂಗಳ ಪ್ರವಚನ ಮಾಡಬಹುದು. ಆ ರೀತಿ ವಿದ್ಯೆ ಈಗಲೂ ಹೇಳ್ತಾರೆ, ಇಲ್ಲ ಅಂತಲ್ಲ. ಒಂದು ಎರಡು ಬಾಳೆಯಲ್ಲಿ ಹರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆಯ ಸಾರು, ಏಳು ಎಂಟು ಪಲ್ಯಕದಂಟು, ಒಂಬತ್ತು 10 ಕೆಲ ಮುದರಿ ಹತ್ತು. ಊಟದಾಟ ಮುಗಿದಿತ್ತು, ಹೋಗ್ಕೋದ ಮುಖ. ಒಂದು ಎರಡು ಬಾಳೆಗರು ಬಾಳೆ ತಿರುಗಾಡು, ಮೂರು ನಾಲ್ಕು ಅನ್ನ ಹಾಕು ಕುತ್ತಿಗೆ ಬರ್ತಾನ. ಐದು ಆರು ಬೇಳೆ ಸಾರು ಹುಟ್ಟಾರ್ಸ್ ಬೇಳೆ, ಏಳು ಎಂಟು ಪಲ್ಯಕ್ಕೆ ದಂಟು, ಒಂಬತ್ತು 10 ಎಲೆ ಮುದ್ರೆ ಎತ್ತು ಊಟದಾಟ ಮುಗಿದಿತ್ತು, ಹೋಗ್ತವೆ ಮುಖ. ಏನ್ರಿ, ಆಗಿನ ವಿದ್ಯೆಕ್ಕೂ ಈಗಿನ ವಿದ್ಯೆಕ್ಕೂ ಅಜಗಜಾಂತರ ವ್ಯತ್ಯಾಸ ಅದ. ಆಗ ಬರಲ್ಲ ಅಂತ ಬಿಡ್ತಿದ್ದಿಲ್ಲ, ಇವನಿಗೆ ಬರಲ್ಲ ಅಂತ ಬಿಡ್ತಿದ್ದಿಲ್ಲ. ಹಾಗಾದ್ರೂ ಮಾಡು, ಹೊಡೆದಾದ್ರೂ ಸೈ, ಬೈದಾದ್ರೂ ಸೈ, ಬೆದರಿಸಾದ್ರೂ ಸೈ, ವಿದ್ಯಾವಂತರನ್ನಾಗಿ ಮಾಡ್ತಿದ್ರು. ಒಂದನೇ.